ప్రకృతి మాతయ మగే నినగ కో శణ సాలు మరదాతి మజ్గా సాలు మరదాతి మజగా God प्रीति आदर्श तो जग के आदर्श वाय तु तो जग के सालों मर ¡Rata! ಅದಕ್ಕೆ ನೀರೆ ಆದರ್ಶವು ಅದಕ್ಕೆ ನೀರೆ ಆದರ್ಶವು ಸಾಲು ಮರದವ್ವಾ ನಿನಗೆ ಸಾವಿರ ಶರಣ ತಿಮ್ಮಕ್ಕ ಸಾಲು ಮರದವ್ವ ನಿನಗೆ ಸಾವಿರ ಶರಣ ಹೆಸರಿರಲಿ ಹಸಿರಿರಲಿ ಈ ದರೆ ಇರುವ ತನಕ ನಿನ ಹೆಸರಿರಲಿ ಹಸಿರಿರಲಿ ಈ ಕವಿ ಸಾಲು ಮರದ ತಿಮ್ಮಕ್ಕ ಜಗತ್ತಿಗೆ ಆದರ್ಶ ಉಸಿರು ಹಸಿರು ತಾಯಿ ಉಸಿರಿಲ್ಲ ಇವತ್ತು ಈ ದರ ಹಸಿರಿರುವ ತನಕ ಅಚ್ಚಳಿಯದೆ ಉಳಿಯಿತು ಸಾಲು ಮರದ ತಿಮ್ಮಕ್ಕನ ಅಚಲವಾದ ಕೀರ್ತಿ ಸ್ವಾರ್ಥ ಇಲ್ಲ ನೋಡಿ ಆ ತಾಯಿ ಜಾತಿ ಯಾರು ಹುಡುಕ್ತಾ ಇಲ್ಲ ತುಂಬಾ ಸಂತೋಷ ತಿಮ್ಮಕ್ಕ ಯಾವ ಹೇಳು ಅಂತ ಯಾರು ಕೇಳ್ತಾ ಇಲ್ಲ ಕಾರಣ ಏನ್ ಗೊತ್ತಾ ಆ ತಾಯಿ ಮಾಡಿದ ಸೇವೆ ಅಂತದ್ದು ಎಲ್ಲರೂ ತಲೆ ಬಾಗ್ತಾರೆ ಇವತ್ತು ಒಬ್ಬ ಸಿನಿಮಾ ನಟರು ನಮ್ಮಂತ ಕಲಾವಿದ್ರು ನಿಮ್ಮ ಅಭಿಮಾನಿ ಎನ್ನುವುದಲ್ಲ ಅಂತವ್ರ ಅಭಿಮಾನಿಗಳಾಗಬೇಕ ನಾವೆಲ್ಲ ಸಾಲು ಮರದ ತಿಮ್ಮಕ್ಕನಂತವ್ರು ಅಭಿಮಾನಿ ಆಗಬೇಕು ಹಸಿರು ಇರುವ ತನಕ ಜಗತ್ತಲ್ಲಿ ಮಾನವನ ಉಸಿರು ಇವತ್ತು ಡೆಲ್ಲಿನಲ್ಲಿ ಆಮ್ಲಜನಕದ ಕೊರತೆ ಆಗ್ತಿದೆ ಬೆಂಗಳೂರಲ್ಲಿ ಬದುಕುವವರೆಗೆ ಹತ್ತು ವರ್ಷ ಆಯುಷ್ ಕಮ್ಮಿ ಅಂತ ಹೇಳ್ತಾರೆ ಡಾಕ್ಟ್ರು ಯಾಕೆ ಪ್ರಕೃತಿ ವಿನಾಶ ಕಾಂಕ್ರೀಟ್ ಕಟ್ಟಡಗಳು ಆದ್ರಿಂದ ಈ ನಮ್ಮ ನಾಡಲ್ಲಿ ಆ ತಾಯಿ ನೆಟ್ಟಂತ ಮರಗಳು ಇವತ್ತು ಮಾಗಡಿ ತಾಲೂಕಲ್ಲಿ ಸಾಕ್ಷಿಯಾಗಿ ನಿಂತಿದ್ದವು ಆ ತಾಯಿ ಜೀವ ಬಿಟ್ಟಿದ್ರು ಆ ತಾಯಿ ದೇಹ ಮಣ್ಣಲ್ಲಿ ಮಣ್ಣಾದ್ರು ತಿಮ್ಮಕ್ಕನ ಕೀರ್ತಿ ಮುಗಿಲು ಮುಟ್ಟಿದೆ ಸೂರ್ಯ ಚಂದರಿರುವ ಇರುವ ತನಕ ಸಾಲು ಮರದ ತಿಮ್ಮಕ್ಕ ಅಜರಾಮರ ಅಜರಾಮರ ಅಜರಾಮರ